Welcome to my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ.
ಇಲ್ಲಿ ಶ್ರೇಷ್ಠ ತನ್ವಿನ ಯಾವ್ದೋ ಒಂದು ಮನೆ ಒಳಗಡೆ ಹೋಗಿ ಕೂಡಾಕ್ ಬಿಡ್ತಾರೆ. ಏನೇ ನನ್ನ ಮತ್ತೆ ತಾಂಡವ್ ಮಧ್ಯೆನೆ ತಂದಾಕ್ತೀಯೇನೆ, ಇಲ್ಲೇ ಬಿಟ್ ಸಾಯಿ ಅಂತ ಹೇಳಿ ಶ್ರೇಷ್ಠ ಅಲ್ಲಿಂದ ಹೊರಟೋಗ್ತಾರೆ. ಈ ಫ್ಲಾಶ್ ಬ್ಯಾಕ್ ನ ಶ್ರೇಷ್ಠ ಅವರು ನೆನ್ಪ್ ಮಾಡ್ಕೋತಾರೆ. ಶ್ರೇಷ್ಠ ಅಂತೂ ಫ್ಲಾಶ್ ಬ್ಯಾಕ್ ನ ನೆನ್ಪಿಸ್ಕೊಂಡು ತುಂಬಾನೇ ನಗ್ತಿರ್ತಾರೆ. ಆ ಕಡೆ ಆದಿಗಂತೂ ತಾಂಡವ್ ಹೇಳಿರೋ ಮಾತ್ ಕೇಳಿ ತುಂಬಾನೇ ಕೋಪ ಬರುತ್ತೆ. ತಾಂಡವ್ ಏನ್ ಹೇಳ್ತಿದ್ದೀರಾ ನೀವು ಅಂತ ಆದಿ ಹೇಳ್ತಾರೆ. ನಾನು ನಿಜಾನೇ ಹೇಳ್ತಾ ಇದ್ದೀನಿ, ಆ ಭಾಗ್ಯ ಬೇರೆ ಯಾರು ಅಲ್ಲ, ನನ್ ಜೀವನ ಹಾಳ್ ಮಾಡಿರೋ ಹೆಂಗ್ಸವಳು. ನಾನು ಇಷ್ಟೊಂದು ಒದ್ದಾಡ್ತಿರೋದಕ್ಕೆ ಕಾರಣನೇ ಆ ಭಾಗ್ಯ ಎಮ್ಮೆ. ಎಲ್ಲ ಚೆನ್ನಾಗಿ ನಾಟಕ ಆಡಿ ಆಡಿ ನಮ್ಮ ಅಪ್ಪ ಅಮ್ಮ ಮಕ್ಳನ್ನ ಚೆನ್ನಾಗಿ ಬುಟ್ಟಿಗೆ ಹಾಕೊಂಡಿದ್ದಾಳೆ. ನನ್ನನ್ನ ಒಬ್ಬಂಟಿ ಮಾಡ್ಬಿಟ್ಲು, ನನ್ ಲೈಫನ್ನೇ ಅವಳು ಹಾಳ್ ಮಾಡ್ಬಿಟ್ಲು.
ಇವತ್ ನೋಡಿದ್ರೆ ನಗ್ನಗ್ತಾ ಅವಳ ಲೈಫ್ ನ ಲೀಡ್ ಮಾಡ್ತಿದ್ದಾಳೆ ಅಂತ ಆ ತಾಂಡವ್ ಹೇಳ್ತಾರೆ. ವಾಟ್ ಭಾಗ್ಯ ಅವರು ಈ ತರ ಎಲ್ಲ ಮಾಡಿದ್ರ ಅಂತ ಹೇಳಿ ಆದಿ ಶಾಕ್ ಅಲ್ಲಿ ನೋಡ್ತಾರೆ. ಏನ್ ಅದನ್ನೇನು ದೊಡ್ಡ ಸಾಧನೆ ಅನ್ನೋ ತರ ಕೇಳ್ತಿದ್ಯಲ್ಲ, ಅವಳ ಕೈಲಿ ಅಷ್ಟೇ ಮಾಡಕ್ಕಾಗೋದು ಜುಜ್ಬಿ. ಆದ್ರೆ ನಾನು ಇವಾಗಿಂದಲ್ಲ, ಶುರುವಿಂದನೂ ಅವಳನ್ನ ನೆಮ್ಮದಿಯಾಗಿರೋದಕ್ಕೆ ನಾನು ಬಿಟ್ಟೇ ಇಲ್ಲ. ಅವಳಿಗೆ ಕೊಟ್ಟಿರೋ ಟಾರ್ಚರ್ ಇದೆಯಲ್ಲ ಅದನ್ನೆಲ್ಲ ನೀನು ಕೇಳ್ಬೇಕು ಅಂತ ಹೇಳಿ ಇಲ್ಲಿ ತಾಂಡವ್ ಹೇಳ್ತಿರ್ತಾರೆ. ನಿಂಗೆ ಎಜುಕೇಶನ್ ಇಲ್ಲ, ನಿನ್ ಜೊತೆ ನಾನಿದ್ರೆ ನಾನ್ ಸೋತೋಗ್ತೀನಿ ಅಂತ ಹಿಂದೆ ಭಾಗ್ಯಂಗೆ ಹೇಗೆಲ್ಲ ಅವಮಾನ ಮಾಡಿದ್ರು ತಾಂಡವ್ ಅದನ್ನೆಲ್ಲ ಆದಿ ಮುಂದೆ ಹೇಳ್ತಾರೆ. ತಾಂಡವ್ ಟಾರ್ಚರ್ ಮೇಲೆ ಟಾರ್ಚರ್ ಕೊಡ್ತಾ ಬಂದೆ, ಅಟ್ಲೀಸ್ಟ್ ಹೇಗಾದ್ರೂ ಮಾಡಿ ನನ್ನ ಬಿಟ್ಟು ಹೋಗ್ತಾಳೆ ಅಂತ. ಎಮ್ಮೆ ಹೋಗ್ಲೇ ಇಲ್ಲ ಅಂತ ನಾನು ದೂರ ಆಗ್ಬೇಕಾಗಿತ್ತು. ಜಸ್ಟ್ because ನನ್ಗೆ ನನ್ನ ಹನಿ ಶ್ರೇಷ್ಠನ ಮದ್ವೆ ಆಗ್ಬೇಕಾಗಿತ್ತು, ಅದಕ್ಕೂ ತುಂಬಾ ಪ್ರಯತ್ನ ಪಟ್ಟೆ ಅಂತ ಹೇಳಿ ಇಲ್ಲಿ ತಾಂಡವ್ ಮತ್ತೆ ಒಂದ್ ಫ್ಲಾಶ್ ಬ್ಯಾಕ್ ನ ಹೇಳ್ತಾರೆ. ಇಲ್ಲಿ ತಾಂಡವ್ ಹೇಳ್ತಿರ್ತಾರೆ, ನಾನು ನೀನು ಹೇಗಿರ್ಬೇಕು ಹೇಳು, ನನ್ಗೆ ಡಿವೋರ್ಸ್ ಬೇಕೇ ಬೇಕು, ಸಪರೇಟ್ ಆಗೋಣ ಭಾಗ್ಯ, ಇಲ್ಲಿ ಶ್ರೇಷ್ಠ ಬೇಕು ಅಂತ ಹೆಂಡತಿನ ಬಿಟ್ಟೋಗಿತ್ತು, ಮಕ್ಳನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿತು. ಅವ್ರ ಅಪ್ಪ ಅಮ್ಮ ಬಾ ಅಂತ ಹೇಳಿದ್ರು. ಅವ್ರ ಅಪ್ಪ ಅಮ್ಮ ತಾಂಡವ್ನ ಸಪೋರ್ಟ್ ಮಾಡ್ದೆ ಭಾಗ್ಯನ್ ಜೊತೆ ಇರ್ತೀನಿ ಅಂತ ಹೇಳಿದ್ದು. ಪ್ರತಿಯೊಂದ್ ಫ್ಲಾಶ್ ಬ್ಯಾಕ್ ನು ಇಲ್ಲಿ ಕೊನೆಗೂ ತಾಂಡವ್ ಎಲ್ಲಾನು ರಿವೀಲ್ ಮಾಡ್ಬಿಡ್ತಾರೆ.
ನನ್ಗೆ ಯಾರು ಸಪೋರ್ಟೇ ಮಾಡ್ಲಿಲ್ಲ, ಹಳದವ್ರು ಹೋದ್ರೋಗ್ಲಿ ಅಂತ ಹೇಳಿ ನಾನೇ ಬಿಟ್ಟು ಬಂದ್ಬಿಟ್ಟೆ. ಆಮೇಲೆ ಏನ್ ಮಾಡ್ದೆ ಗೊತ್ತಾ? ಹಾಗೆ ಇಲ್ಲಿ ತಾಂಡವ್ ನನ್ಗೆ ಈ ಮನೆ ಇ ಎಂ ಐ ಕಟ್ಟಕ್ಕಾಗಲ್ಲ, ಹಾಗೆ ನಾನು ದುಡ್ದಿದಂತ ಒಡವೆನೆಲ್ಲ ವಾಪಸ್ ತಗೋಬೇಕು, ಸುನಂದ ಅವ್ರ ಮೇಲೆ ಕೇಸ್ ಹಾಕಿದ್ದು ಪ್ರತಿಯೊಂದನು ಇಲ್ಲಿ ತಾಂಡವ್ ಎಲ್ಲಾನು ಹೇಳ್ತಾ ಬರ್ತಾರೆ. ನೀನು ಏನ್ ಅನ್ಕೊಂಡಿದ್ಯಾ, ಇದನ್ನ ದೊಡ್ಡ ಸಾಧನೆ ಅಂತ ನೀನು ಅನ್ಕೊಂಡಿದ್ಯಾ ಅಂತ ಆದಿ ಹೇಳ್ತಾರೆ. ಯಾಕೆ ಬೆಸ್ಟ್ ಫ್ರೆಂಡ್ ಭಾಗ್ಯ ಮಾಡಿದ್ದು ತಪ್ಪಲ್ವಾ, ನಾನ್ ಮಾಡಿದ್ ಮಾತ್ರ ನಿನ್ ಕಣ್ಣಿಗೆ ಕಾಣಿಸ್ತಾ ಇದೆಯಾ ಅಲ್ಲ, ಎಷ್ಟು ಬೇಗ ಜಜ್ಮೆಂಟ್ ಗೆ ಬಂದ್ಬಿಟ್ಟೆ ಅಲ್ವಾ, ನಾನ್ ಮಾಡಿದ್ದು ತಪ್ಪು ಅಂತ ಹೇಳ್ತಾ ಇದೆಯಲ್ಲ, ನಿನ್ಗೆ ನಾಚಿಕೆ ಆಗಲ್ವಾ ಅಂತ ತಾಂಡವ್ ಹೇಳ್ತಿರ್ತಾರೆ. ಕುಡ್ದಿರೋ ಕಾರಣದಿಂದ ಇಲ್ಲಿ ತಾಂಡವ್ ಸರಿಯಾಗಿ ನಿಲ್ಲಕ್ಕಾಗದೆ ಕೆಳಗಡೆ ಕುತ್ಕೋಬಿಡ್ತಾರೆ. ಇಲ್ಲಿ ಆದಿಗಂತೂ ತಾಂಡವ್ ಮಾತು ಕೇಳಿ ಸಿಕ್ಕಾಪಟ್ಟೆ ಕೋಪ ಬರ್ತಿರುತ್ತೆ. ಆ ಕಡೆ ತನ್ಮಯ್ ಕೈ ತೊಳೆಯೋ ಜಾಗದಲ್ಲಿ ನಿಂತಿರ್ತಾರೆ. ಅಲ್ಲ ಅಕ್ಕ ಕೈ ತೊಳಕೆ ಇಲ್ಲೇ ಬರ್ಬೇಕಲ್ವಾ, ಮತ್ತೆ ಎಲ್ಲೋದ್ಲು ಅಂತ ಹೇಳಿ ಅಕ್ಕ ಅಕ್ಕ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಕೂಗ್ತಾ ಇರ್ತಾರೆ. ಆ ಕಡೆ ತನ್ವಿ ಅಂತೂ ಮೂರ್ಛೆ ತಪ್ಪಿ ಬಂದು ಮನೆ ಒಳಗಡೆ ಇರ್ತಾರೆ. ಏನಕ್ಕ ನನ್ನ ಆಟ ಆಡ್ಸೋಕೆ ಬಚ್ಚಿಟ್ಕೊಂಡಿದ್ಯಾ ಅಂತ ಹೇಳಿ ಇಲ್ಲಿ ತನ್ವಿ ಅಕ್ಕ ತನ್ವಿ ಅಕ್ಕ ಅಂತ ಹೇಳಿ ಗುಂಡಣ್ಣ ಎಲ್ಲ ಕಡೆ ನೋಡ್ತಾ ಇರ್ತಾರೆ. ಹಾಗೆ ತನ್ವಿ ಲಾಕ್ ಆದಂತ ರೂಮ್ ಮುಂದೆನೆ ನಿಂತ್ಕೋತಾರೆ ತನ್ಮಯ್. ಹಾಗೆ ಇಲ್ಲಿ ತನ್ಮಯ್ ತನ್ವಿಗೆ ಅಂತ ತಲೆಗೆ ಒಂದು ಹೂವಿನ ಕಿರೀಟ, ಅಂದ್ರೆ ಹೂವಿಂದ ಮಾಡಿದಂತ ಕಿರೀಟ ಹಾಕಿರ್ತಾರೆ. ಆ ಕಿರೀಟ ಕೆಳಗಡೆ ಬಿದ್ದಿರುತ್ತೆ. ಆ ಕಿರೀಟನ ತನ್ಮಯ್ ಕೈಯಲ್ಲಿ ಎತ್ಕೋತಾರೆ. ಅಶೋ ಇದ್ಯಾಕೆ ಇಲ್ಲಿ ಬಿದ್ದಿದೆ, ನಾನು ಅಕ್ಕಂಗೆ ಕೊಟ್ಟಿದ್ದೆ ಅಲ್ವಾ ಅಂತ ಹೇಳಿ ಸುತ್ತಮುತ್ತ ನೋಡ್ತಾರೆ. ಹಿಂದೆ ಇದ್ದಂತ ರೂಮ್ ನೋಡಿ ಓಪನ್ ಮಾಡಿ ನೋಡ್ತಾರೆ. ಅಲ್ಲಿ ತನ್ವಿ ಇರೋದ್ ನೋಡಿ ತನ್ಮಯ್ಗಂತೂ ಶಾಕ್ ಆಗುತ್ತೆ. ಇಲ್ಲಿ ತನ್ಮಯ್ ಹೋಗಿ ಕ್ಯಾಂಡಲ್ ತಗೊಂಡ್ ಬಂದು ನೋಡ್ತಾರೆ. ಅಲ್ಲಿ ತನ್ವಿ ಕೆಳಗಡೆ ಮೂರ್ಛೆ ತಪ್ಪು ಬಿದ್ದಿರೋ ನೋಡಿ ತನ್ಮಯ್ಗಂತೂ ಭಯ ಶುರು ಆಗುತ್ತೆ. ಅಮ್ಮ ಅಕ್ಕ ಅಲ್ಲಿದ್ದಾಳೆ ಅಂತ ಹೇಳಿ ಇಲ್ಲಿ ತನ್ಮಯ್ ಭಾಗ್ಯನ ಹತ್ರ ಬಂದ್ ಹೇಳ್ತಾರೆ. ಅಕ್ಕ ಎಲ್ಲಿದ್ದಾಳೋ ಅಂತ ಭಾಗ್ಯ ಹೇಳ್ತಾರೆ. ಆ ರೂಮಲ್ಲಿದ್ದಾಳೆ ಅಂತ ತನ್ಮಯ್ ಹೇಳ್ತಾರೆ. ಅತ್ತೆ ಆ ರೂಮಲ್ಲಿದ್ದಾಳಂತೆ ಬನ್ನಿ ಹೋಗೋಣ ಅಂತ ಹೇಳಿ ಭಾಗ್ಯ ಹೇಳಿ ಮನೆಯವರೆಲ್ಲ ಹೋಗ್ತಾರೆ. ಅದನ್ ಕೇಳಿ ಶ್ರೇಷ್ಠ ಟೆನ್ಷನ್ ಆಗ್ತಾರೆ. ಹಾಗೆ ಆ ಕಡೆ ಭಾಗ್ಯ ತನ್ವಿ ಕೆಳಗಡೆ ಕುಸ್ತು ಬಿದ್ದಿರೋ ಪರಿಸ್ಥಿತಿ ನೋಡಿ ಟೆನ್ಷನ್ ಮಾಡ್ಕೋತಾರೆ. ಅಶೋಕ್ ಬಂಗಾರಿ ಏನಾಯ್ತು ಅಂತ ಹೇಳಿ ತನ್ವಿ ಹತ್ರ ಹೋಗ್ತಾರೆ. ಇಲ್ಲಿ ಕುಸುಮ ತನ್ವಿ ನೋಡಿ ಶಾಕ್ ಆಗ್ತಾರೆ. ಹಾಗೆ ಆದಿಗೆ ಕಾಲ್ ಮಾಡ್ತಾರೆ ಕುಸುಮ. ಫ್ರೆಂಡು ತನ್ವಿ ಸಿಕ್ಕಿದ್ಲಪ್ಪ ಅಂತ ಕುಸುಮ ಹೇಳ್ತಾರೆ. ಓಕೆ ಅಂತ
ಇಲ್ಲಿ ಆದಿ ಹೇಳ್ತಾರೆ. ಕುಸುಮ ಅವರು ಕಾಲ್ ನ ಕಟ್ ಮಾಡ್ತಾರೆ. ಹಾಗೆ ಇನ್ನೊಂದ್ ಕಡೆ ಕಿಶನ್ ಹಾಗೂ ಪೊಲೀಸ್ ಎಲ್ಲ ಹುಡುಕ್ತಾ ಇರ್ತಾರೆ. ಪೂಜಾ ಕಾಲ್ ಮಾಡಿ ಈ ತರ ತನ್ವಿ ಸಿಕ್ಕಿದ್ರು ಅಂತ ಹೇಳ್ತಾರೆ. ಕಿಶನ್ ಖುಷಿ ಆಗ್ತಾರೆ. ಹಾಗೆ ಇಲ್ಲಿ ಕಿಶನ್ ಅಲ್ಲಿದ್ದ ಪೊಲೀಸ್ಗಳಿಗೆ ತನ್ವಿ ಸಿಕ್ಕಿದ್ಲಂತೆ ಬನ್ನಿ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಎಲ್ಲರೂ ಹೋಗ್ತಿರ್ತಾರೆ. ಇನ್ನೊಂದ್ ಕಡೆ ಕಿಶನ್ ಬರ್ತಾ ಇರ್ಬೇಕಾದ್ರೆ ತಾಂಡವ್ ಕುಡ್ದು ಕೂತಿರೋದನ್ನ ನೋಡ್ತಾರೆ. ಇವನೇನ್ ಮಾಡ್ತಿದ್ದಾನೆ ಇಲ್ಲಿ ಅಂತ ಹೇಳಿ ಕಿಶನ್ ಹೇಳ್ತಾರೆ. ಇಲ್ಲಿ ತಾಂಡವ್ ಅಂತೂ ಕುಡ್ದ್ಬಿಟ್ಟು ಚೆನ್ನಾಗಿ ಒಬ್ಬೊಬ್ರೆ ಮಾತಾಡ್ಕೋತಿರ್ತಾರೆ. ಛೇ, ಇವನನ್ ಬೇರೆ ಕರ್ಕೊಂಡು ಹೋಗ್ಬೇಕಾ, ಕರ್ಕೊಂಡು ಹೋಗಿಲ್ಲ ಅಂದ್ರೆ ನಮ್ಮನೆ ಮರ್ಯಾದೆನೆ ಹಾಳಾಗುತ್ತೆ, ಕರ್ಕೊಂಡು ಹೋಗಿ ರೆಸಾರ್ಟ್ ಅಲ್ಲಿ ಬಿಟ್ಬಿಡೋಣ ಇವನ್ನ ಅಂತ ಹೇಳಿ ಕಿಶನ್ ತಾಂಡವ್ನ ಕರ್ಕೊಂಡು ಹೋಗ್ತಾರೆ ರೆಸಾರ್ಟ್ ಕಡೆ. ಹಾಗೆ ಆ ಕಡೆ ತನ್ವಿನ ಚೇರ್ ಮೇಲೆ ಕೂರಿಸ್ತಾರೆ. ಸ್ವಲ್ಪ ತನ್ವಿ ತನ್ವಿ ಅಂತ ಹೇಳಿ ನೀರನ್ನ ತನ್ವಿ ಮುಖದ ಮೇಲೆ ಹಾಕಿದ್ಮೇಲೆ ತನ್ವಿಗೆ ಪ್ರಜ್ಞೆ ಬರುತ್ತೆ. ಅಮ್ಮ ಅಂತ ಹೇಳಿ ಇಲ್ಲಿ ತನ್ವಿ ಭಯದಿಂದ ಭಾಗ್ಯನ ತಪ್ಕೋತಾರೆ. ಬಂಗಾರಿ ಏನಾಯ್ತು ಏನಾಯ್ತು ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಅಲ್ಲಿದ್ದ ವ್ಯಕ್ತಿ ಹೇಳ್ತಿರ್ತಾರೆ, ಅವ್ಳಿಗೆ ಸ್ವಲ್ಪ ಕುಡಿಯಕ್ಕೆ ಎಳ್ನೀರ್ ಕೊಡಿ ಅಂತಾರೆ. ಭಾಗ್ಯ ಎಳ್ನೀರ್ ಕೊಡ್ತಾರೆ. ಬಂಗಾರಿ ಆರಾಮಾಗಿದ್ಯಾ ತಾನೆ ಅಂತ ಭಾಗ್ಯ ಹೇಳ್ತಾರೆ. ಹಾ ಅಮ್ಮ ಅಂತ ತನ್ವಿ ಹೇಳ್ತಾರೆ. ಎಲ್ಲ ಕಡೆ ನೀನ್ ಯಾಕೆ ಅಲ್ಲಿಗೆ ಹೋಗಕ್ ಹೋದೆ ಅಂತ ಕುಸುಮ ಕೇಳ್ತಾರೆ. ಅಜ್ಜಿ ನಾನೇನು ಬೇಕು ಅಂತ ಹೋಗಿದ್ದಲ್ಲ ಅಜ್ಜಿ, ಕೈ ತೊಳೆಯಕ್ ಹೋಗಿದೆ ಅಂತ ಹೇಳಿ ಇಲ್ಲಿ ತನ್ವಿ ಯಾರೋ ಕೂಗುದ್ರು, ನನ್ನ ಹಿಂದೆಯಿಂದ ಕರ್ಚೀಫಿಂದ ಬಾಯಿ ಮುಚ್ಚಿ ನಂಗೆ ಪ್ರಜ್ಞೆ ತಪ್ಪಿಸಿದ್ರು. ಪ್ರತಿಯೊಂದನ್ನು ತನ್ವಿ ಹೇಳ್ತಿದ್ರೆ ಭಾಗ್ಯ ಅಂತೂ ಶಾಕ್ ಆಗ್ತಾರೆ. ಶ್ರೇಷ್ಠ ನಂಗೆ ಗೊತ್ತು ಕಣೆ, ಇದು ನಿಂದೆ ಕೆಲ್ಸ ಅಂತ ಭಾಗ್ಯ ಶ್ರೇಷ್ಠಗೆ ಹೇಳ್ತಾರೆ. ಏಶ್ Bhagya, are you out of mind, ನಾನ್ ಯಾಕೆ ಈ ಕೆಲ್ಸ ಮಾಡ್ಲಿ ಅಂತ ಶ್ರೇಷ್ಠ ಹೇಳ್ತಾರೆ. ಹೇ ಶ್ರೇಷ್ಠ, ಮುಚ್ಚೆ ಬಾಯಿ ಸಾಕು, ನೀನ್ ಮಾಡಿದ್ಯಾ ಅಂತ ನಂಗೆ ಚೆನ್ನಾಗ್ ಗೊತ್ತು, ಆದ್ರೆ ಏನಾದ್ರೂ ನೀನ್ ಮಾಡಿದ್ಯಾ ಅಂತ ಗೊತ್ತಾದ್ರೆ ನಿಂಗ್ ಸರಿಯಾಗಿ ಮಾಡ್ತೀನಿ ಅಂತ ಇಲ್ಲಿ ಕುಸುಮ ಅವರು ಶ್ರೇಷ್ಠಗೆ ಹೇಳ್ತಾರೆ. ಭಾಗ್ಯ ಬಾ ರೆಸಾರ್ಟ್ ಹೋಗೋಣ, ಫ್ರೆಂಡು ಮತ್ತೆ ಕಿಶನ್ ಇಲ್ಲಿಗೆ ಬಂದಿಲ್ಲ ಅಂದ್ರೆ ರೆಸಾರ್ಟ್ ಹೋಗಿರ್ತಾರೆ, ಬಾ ಹೋಗೋಣ ಅಂತ ಕುಸುಮ ಹೇಳ್ತಾರೆ. ಹಾಗೆ ಇಲ್ಲಿ ಎಲ್ಲ ರೆಸಾರ್ಟ್ ಹೋಗ್ತಾರೆ. ಇನ್ನೊಂದ್ ಕಡೆ ಕಿಶನ್ ತಾಂಡವನ ರೂಮ್ ಕರ್ಕೊಂಡು ಹೋಗಿ ಬಿಡ್ತಾರೆ. ಆ ಕಡೆ ಇಲ್ಲಿ ಎಲ್ಲರೂ ರೆಸಾರ್ಟ್ ಆಚೆ ನಿಂತಿರ್ತಾರೆ. ಆದಿ ಎಲ್ಲೂ ಕಾಣಿಸ್ತಿಲ್ಲ ಅಂತ ಅದೇ ಸಮಯಕ್ಕೆ ಕಿಶನ್ ಬರ್ತಾರೆ. ಯಾಕೆ ಎಲ್ಲರೂ ಈ ತರ ನಿಂತಿದ್ದೀರಾ ಅಂತ ಕಿಶನ್ ಹೇಳಿದ್ರೆ, ಅಶೋಕ್ ಕಿಶನ್ ಆದಿ ಅವರು ಎಲ್ಲೂ ಕಾಣಿಸ್ತಿಲ್ಲ ಅಂತ ಕುಸುಮ ಹೇಳ್ತಾರೆ. ಹಾಗೆ ಇಲ್ಲಿ ಕಿಶನ್ ಮ್ಯಾನೇಜರ್ ಅವ್ರನ್ನ ಕರೀತಾರೆ. ಅಲ್ಲ, ನಮ್ಮ ಆದಿ ಪ್ರಧಾನ ಎಲ್ಲಾರು ನೋಡಿದ್ರ ಅಂತ ಕಿಶನ್ ಹೇಳಿದ್ರೆ, ಹೌದು ಸರ್ ನೋಡ್ದೆ, ಸಿಕ್ಕಾಪಟ್ಟೆ ಟೆನ್ಷನ್ ಇದ್ರು ಸರ್, ಈಗ ಕಾರ್ ಹತ್ಕೊಂಡು ಹೊರಟೆ ಹೋದ್ರು, ಏನಾಯ್ತು ಅಂತ ಕೇಳ್ದೆ, ಆದ್ರೆ ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ, ನಾ ಯಾಕೆ ಹೀಗ್ ಮಾಡ್ದ ಅಂತ ಕಿಶನ್ ಹೇಳ್ತಾರೆ. ಕಿಶನ್ ಒಂದ್ಸಲಿ ಕಾಲ್ ಮಾಡು ಅಂತ ಪೂಜಾ ಹೇಳ್ತಾರೆ. ಫೋನು not reachable ಅಂತ ಬರ್ತಿದೆ ಅಂತ ಕಿಶನ್ ಟೆನ್ಷನ್ ಮಾಡ್ಕೋತಾರೆ. ಹಾಗೆ ಪದೇ ಪದೇ ಆದಿಗೆ ಕಾಲ್ ಮಾಡ್ತಾರೆ. ಆ ಕಡೆ ತಾಂಡವಂತೂ ಭಾಗ್ಯ ನಿನ್ನಿಂದನೇ ನನ್ನ ಜೀವನ ಹಾಳಾಗಿದ್ದು ಅಂತ ಹೇಳಿ ಕನ್ಮನ್ಸ್ತಿರ್ತಾರೆ. ಇನ್ನೊಂದ್ ಕಡೆ ಶ್ರೇಷ್ಠ ರೆಸಾರ್ಟ್ ಕಡೆ ಬರ್ತಾ ಇರ್ತಾರೆ. ಆದಿ ಅವರು ಒಬ್ರೇ ಹೋಗಿದ್ದಾರೆ ಅಂದ್ರೆ ಏನೋ ಒಂದು ಆಗಿದೆ, ಏನೋ ದೊಡ್ಡದಾಗೆ ಆಗಿರುತ್ತೆ. If in case ಭಾಗ್ಯನ ವಿಷಯವಾಗಿ ಆಗಿದ್ರೆ ಖುಷಿ ಪಡೋಳು ಬೇರೆಯವಳು ಇಲ್ವೇ ಇಲ್ಲ. ಒಟ್ನಲ್ಲಿ ನಾನು ಅನ್ಕೊಂಡಂಗೆ ಆಗಿದ್ರೆ ಸಾಕಪ್ಪ, ಅಷ್ಟು ಈ ವಿಷಯನ ಹೋಗಿ ತಾಂಡವ್ ಹೇಳ್ಬೇಕು ಅಂತ ಹೇಳಿ ಶ್ರೇಷ್ಠ ಹೇಳ್ತಾ ತಾಂಡವ್ ರೂಮ್ ಹತ್ರ ಬರ್ತಾರೆ. ತಾಂಡವಂತೂ ಕುಸ್ ಒಂದ್ ವಿಷಯನೂ ಕೇಳಲೇ ಇಲ್ಲ ನಂಗೆ, ಆ ಭಾಗ್ಯ ಇಷ್ಟನೋ ಇಲ್ವೋ ಅಂತ ಎಲ್ಲನೂ ಕುಸುಮಾಂಬೆನೆ ಡಿಸೈಡ್ ಮಾಡ್ಬಿಟ್ಟು ಆ ಭಾಗ್ಯ ಎಮ್ಮೆ ಜೊತೆ ನನ್ ಮದ್ವೆ ಮಾಡ್ಬಿಟ್ರು ಅಂತ ಹೇಳಿ ಇಲ್ಲಿ ತಾಂಡವ್ ಕನ್ವರ್ಸ್ತಿರ್ತಾರೆ. ಅಲ್ಲ ಏನಾಗಿದೆ ಇವನ್ಗೆ, ಯಾಕೆ ತರ ಕನ್ವರ್ಸ್ತಿದ್ದಾನೆ ಅಂತ ಶ್ರೇಷ್ಠ ಹೇಳ್ತಾರೆ. ಕಡೆ ಕುಸುಮ ಬೇಜಾರ್ ಮಾಡ್ಕೋತಾರೆ. ಅಲ್ಲ ಏನು ಹೇಳಿದೆ ಈ ತರ ಹೋಗುತ್ತಾ, ನಮ್ ಬೇಜಾರಾಗುತ್ತೆ ಅಂತ ಗೊತ್ತಿದ್ದು ಗೊತ್ತಿದ್ದು ಈ ತರ ಮಾಡ್ತಾನ ಆದಿ ಅಂತ ಹೇಳ್ತಾರೆ ಕುಸುಮ ಅವರು. ಆದಿ ಬ್ರದರ್ ಈ ತರ ಹೋಗಿದ್ದಾರೆ ಅಂದ್ರೆ ಅವ್ನಿಗೆ ತುಂಬಾ ಡಿಸಪಾಯಿಂಟ್ಮೆಂಟ್ ಆಗಿದೆ ಅಂತ, ಇಲ್ಲಾಂದ್ರೆ ಈ ತರ ಮಾಡೋನಲ್ಲ ಅವನು ಅಂತ ಕಿಶನ್ ಹೇಳ್ತಾರೆ. ಕಿಶನ್ ಅಂತದೇನಾಗಿದೆ, ಅದೇ ಬಾಬಾ ಯಾರ ಜೊತೆನೂ ಜಗಳ ಮಾಡಿಲ್ಲ, ಎಲ್ಲಾ ಜೊತೆ ಚೆನ್ನಾಗೇ ಇದ್ರಲ್ಲ ಅಂತ ಪೂಜಾ ಹೇಳ್ತಾರೆ. ಅದೇ ಅವರು ಸಣ್ಣ ಸಣ್ಣ ವಿಷಯಕ್ಕೆ ಈ ತರ ತಲೆಕೊಳ್ಳೋರೆ ಅಲ್ಲ ಆದಿಯವರು, ಏನೋ ದೊಡ್ಡ ವಿಷಯನೇ ಇರ್ಬೇಕು ಅಂತ ಭಾಗ್ಯ ಹೇಳ್ತಾರೆ. ಅದೇನೇ ಆಗ್ಲಿ ಭಾಗ್ಯ, ಒಂದ್ ಮಾತು ಹೇಳೋಗ್ಬೇಕಲ್ವಾ, ಇಲ್ಲಾಂದ್ರೆ ನಮ್ಗೆ ಗಾಬರಿ ಆಗಲ್ವಾ, ಫೋನ್ ಬೇರೆ ಸಿಗ್ತಿಲ್ಲ ಅಂತ ಹೇಳಿ ಕುಸುಮ ತುಂಬಾ ಟೆನ್ಷನ್ ಆಗ್ತಾರೆ. ಇಂಥ ಟೈಮಲ್ಲಿ ನಾವು ಟೆನ್ಷನ್ ಮಾಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಅಂತ ಕಿಶನ್ ಹೇಳ್ತಾರೆ. ಸರಿ ಹಾಗಿದ್ರೆ ನಾವು ಹೊರಟ್ಬಿಡೋಣ ಬನ್ನಿ ಅಂತ ಕುಸುಮ ಹೇಳ್ತಾರೆ. ಬೇಡ ಬೇಡ ಅಂತ ಕೆಲಸ ಮಾಡೋದ್ ಬೇಡ, ಅರ್ಲಿ ಮಾರ್ನಿಂಗ್ ಹೋಗೋಣ ಅಂತ ಕಿಶನ್ ಹೇಳ್ತಾರೆ. ಆಯ್ತಪ್ಪ ಅಂತ ಕುಸುಮ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.